ಒಂದಲ್ಲ ಎರಡಲ್ಲ, ಹದಿನೈದು ಇಪ್ಪತ್ತು ವರ್ಷದಿಂದ ಈ ಸೊಪ್ಪನ್ನು, ಈ ಆಲೆ ಸೊಪ್ಪಿನ ಬಳ್ಳಿಯನ್ನು ಹುಡುಕ್ತಾನೇ ಇದ್ದೆ. ಯಾಕಂದರೆ ಇದರಲ್ಲಿ ಸಾರನ್ನು ಮಾಡಿಸಿ ಊಟ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಆದರೆ, ಮತ್ತೊಂದು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಲೇಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ದೆ. ನಾನು ಚಿಕ್ಕಂದಿನಲ್ಲಿ ನೋಡಿದ್ದಂಥದ್ದು ಇದು ಆಲೆ ಸೊಪ್ಪು. ಆದರೆ ಈ ಆಲೆ ಸೊಪ್ಪಿನ ಬಗ್ಗೆ ನಾನು ಸರ್ಚ್ ಮಾಡಿ ನೋಡಿದಾಗ ಇದ್ರ ಬಗ್ಗೆ ಒಂದು ವಿಡಿಯೋ ಆಗಲಿ, ಮಾಹಿತಿ ಆಗಲಿ ಎಲ್ಲೂ ಕೂಡ ಸಿಗಲಿಲ್ಲ. ಆದ್ದರಿಂದ ಅರೆ ಈ ಆಲೆ ಸೊಪ್ಪಿನ ಬಗ್ಗೆ ನಮ್ಮ native nest ಯೂಟ್ಯೂಬ್ ಚಾನಲ್ಗೆ ಒಂದು ವಿಡಿಯೋ ಮಾಡಲೇಬೇಕು ಅನ್ನುವ ಹಠಕ್ಕೆ ಬಿದ್ದು ನಾನು ಕಂಡು ಕಂಡವ್ರಿಗೆಲ್ಲ ಕೇಳ್ತಾನೆ ಇದ್ದೆ, ಆಲೆ ಸೊಪ್ಪೆಲ್ಲ ಇದೆಯಾ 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 ಅಂತ.
ಬಳ್ಳಿ ಗಂಡೆಲೆ ಇದು.
ಹೌದಾ?
ಈ ಕಡೆ ಬಂದಿರೋದು
ಇದು ನೋಡಿ ದುಂಡಿಗಿರ್ತೈತೆ, ಇದು ದುಂಡಿಗೈತಿ.
ಹಾಂ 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 ಹಾಂ
ಈ ಎಣ್ಣೆಲೆ ಈಗ ನೋಡು, ಇದು
ಜೆತ್ಗೆ ಇರೋದು ಅವು.
ಹಾಂ ಜೊತೆಗೆ ಇರ್ತಾವಾ?
ಹಾಂ, ಎರಡು.
ಈಗ ನೋಡು, ಇದು ಎಣ್ಣೆಲೆ.
ಹಾಂ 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 ಹಾಂ
ನಾನು ಇದನ್ನು ನೋಡಿ ಅಲ್ಲಿ ತೋರಿಸಿದ್ದು. ಈಗ ಇದು ದುಂಡಿಗೆ
ಹಾಂ,
ಹಾಂ ಹಾಂ ಹಾಂ
ನಾನು ಅದಲ್ಲ ಅಂತ ಇದಕ್ಕೂ ಈಗ ನೋಡು,
ಇದೊಂದು
ಹಾಂ ಇದು ಗಂಡೆಲೆನಾ?
ಇದು ಗ ಇದು ಗಂಡೆಲೆ, ಇದು
ಹ್ಞೂ
ಇದು ಇದು ಇದು
ಇದು
ಹಾಂ ಹಾಂ
ಇದು ಹೆಣ್ಣು.
ಗಂಡೆಲೆ, ಇದು ಎಣ್ಣೆಲೆ.
ಹಾಂ ಹಾಂ
ಆ ಒಂದ್ರಾಗೆ ಬಳ್ಳಿ ಅಂಟ್ಕೊಂಡಿರ್ತವೆ.
ಹಾಂ ಒಂದ್ರಾಗೆ ಇರ್ತವ?
ಹಾಂ,
ಹ್ಞೂ ಹ್ಞೂ.
ಗಂಡು ಹೆಣ್ಣು ಒಟ್ಟಿಗೆ ಇರ್ತವೆ.
ಜೊತೆಗೆ ಇರ್ತವೆ.
ಹಾಂ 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 ಹಾಂ.
ಅದ್ರ ಬೇರೆದ ನೋಡಿ ಎರಡು, ಅದ್ರಾಗ ಒಂದು ಅದ್ರ
ಸ್ನೇಹಿತರೆ, ಇದನ್ನು ಆಲೆ ಸೊಪ್ಪು ಅಂತ ಕರೀತಾರೆ. ಇದರಲ್ಲಿ ಸಾಂಬಾರನ್ನು ಮಾಡಿ ಊಟ ಮಾಡ್ತಾರೆ. ಮುಂಗಾರಿನಲ್ಲಿ ಇದರ ಚಿಗುರಿನ ಸಾಂಬಾರನ್ನು ಮಾಡಿ ಊಟ ಮಾಡಿದರೆ ತುಂಬ ಅದ್ಭುತವಾಗಿರ್ತದೆ. ಮತ್ತು ಇದು Ayurvedic ಅಂದರೆ ತುಂಬ ಒಳ್ಳೆಯ ಒಂದು ಗಿಡಮೂಲಿಕೆ ಕೂಡ. ಅದರಲ್ಲೂ ಕೂಡ ಈ ಕಫ ಇದೆಯಲ್ಲ, ಈ ಕಫವನ್ನು ಕಿತ್ತಾಕೋದ್ರಲ್ಲಿ ನಂಬರ್ ಒನ್ ಗಿಡಮೂಲಿಕೆ ಇದಾಗಿದೆ. ಭಾಳ ಹಿಂದೆ ಭಾಳ ಹಿಂದೆ ಅಂದರೆ ನಾನು ಬಾಲ್ಯದಲ್ಲಿ ನೋಡಿದಂಥದ್ದು ಈ ಆಲೆಬಳ್ಳಿ ಸೊಪ್ಪು. ನಾನಾಗ ಚಿಕ್ಕಂದಿನಲ್ಲಿ ನಮ್ಮ ಅಜ್ಜಿ ಊರಿನಲ್ಲಿದ್ದೆ, ನಮ್ಮ Sira ತಾಲ್ಲೂಕಿನ ಉಳಿಗೆರೆಯಲ್ಲಿ ಇದ್ದೆ. ಅಲ್ಲಿ ನಮ್ಮ ಅಜ್ಜಿ ಹೊಲದಲ್ಲಿ ಒಂದು ಕಲ್ಲು ಮಣ್ಣಿನ ಒಂದು ದೊಡ್ಡ ಗುಡ್ಡೆ ಇತ್ತು. ಆ ಗುಡ್ಡೆ ಮೇಲೆ ಈ ಬಳ್ಳಿ ಅಂಟ್ಕೊಂಡು ಬೆಳೆದಿತ್ತು. ಪ್ರತಿ ಮುಂಗಾರಿನಲ್ಲಿ ಅನೇಕ ಜನ ಬಂದು ಈ ಆಲೆಬಳ್ಳಿ ಸೊಪ್ಪನ್ನು ಕಿತ್ಕೊಂಡು ಹೋಗ್ತಾಯಿದ್ರು. ಯಾಕೆ ಹಿಂಗೆ ಈ ಸೊಪ್ಪನ್ನು ಕಿತ್ಕೊಂಡು ಹೋಗ್ತಾರಲ್ಲ ಅಂದರೆ ಸಾರು ಮಾಡ್ತಾಯಿದ್ರು. ಹಾಗೆ ನಮ್ಮ ಅಜ್ಜಿ ಮನೆಯಲ್ಲಿ ಕೂಡ ವರ್ಷದಲ್ಲಿ ಎರಡು ಮೂರು ಸಲನಾದರೂ ಈ ಆಲೆಬಳ್ಳಿ ಸೊಪ್ಪಿನ ಸಾರನ್ನು ಮಾಡ್ತಾಯಿದ್ರು. ಅವತ್ತು ತಿಂದಂಥ ಆಲೆಬಳ್ಳಿನ ಸೊಪ್ಪಿನ ಸಾರಿನ ರುಚಿ ನಾಲ್ಗೆ ಮೇಲೆ ನಿಜಕ್ಕೂ ಶಾಶ್ವತವಾಗಿತ್ತು. ಹಂಗಾಗಿ ಆ ಸ್ಮೃತಿಯಿಂದ ಈ ಆಲೆಬಳ್ಳಿ ಸೊಪ್ಪನ್ನು ನಾನು ಹುಡುಕ್ತಾನೇ ಇದ್ದೆ. ಈ ಅಡವಿಗಳಿಗೆ ಕುರಿ ಮೇಕೆ ಕಾಯಕ್ಕೆ ಹೋಗೋರ್ನ, ದನ ಕಾಯಕ್ಕೆ ಹೋಗೋರ್ನ ಕೇಳ್ತಲೇ ಇದ್ದೆ, ಎಲ್ಲರೂ ಆಲೆ ಬಳ್ಳಿ ಐತಾ ಆಲೆ ಬಳ್ಳಿ ಐತಾ ಅಂತ. ಯಾರು ಇಲ್ಲಪ್ಪ, ಗಿಡ ನಾವು ನೋಡೇ ಇಲ್ಲ ಅನ್ನೋರು. ಅಯ್ಯೋ, ಇದ್ರ ಮನೆ ಹಾಳಾಗುವಾಗ ಈ ಆಲೆಬಳ್ಳಿ ಸೊಪ್ಪು ಅನ್ನೋದು ನಿಜಕ್ಕೂ ಕೂಡ ನಮ್ಮ ಭಾಗದಲ್ಲಿ ಕಣ್ಮರೆಯಾಗೆ ಹೋಗ್ಬಿಡ್ತಾ, ಈ ಸಸ್ಯ ನಶಿಸೇ ಹೋಗ್ಬಿಡ್ತಾ ಅಂತಲೂ ಅನ್ಸೋಕೆ ಶುರುವಾಯಿತು. ನಾನು ಆಮೇಲೆ ಅನೇಕರಿಗೆ ಹೇಳಿದೆ, ಇಲ್ಲಪ್ಪ ನಮ್ಮ ಭಾಗದಲ್ಲಿ ಈ ಆಲೆಬಳ್ಳಿ ಸೊಪ್ಪು ಅನ್ನೋದೇ ಇಲ್ಲ, ಅದು ನಶಿಸೇ ಹೋಗ್ಬಿಟ್ಟೈತೆ ಅಂತೇಳಿ ಹೇಳ್ತಿದ್ದೆ. ಹೀಗಿರ್ಬೇಕಾದ್ರೆ ನಮ್ಮೂರ ಪಕ್ಕದ ಗೊಲ್ರಟ್ಟಿ ಈರಣ್ಣ ಅಂತ, ಏ ಬಾರಣ್ಣ ಅಲ್ಲಿ ಮಸ್ತಾಗೈತೆ ತೋರಿಸ್ತೀನಿ ಅಂತೇಳಿ ಕರ್ಕೊಂಡೋಗಿ ಈ ಆಲೆಬಳ್ಳಿ ಸೊಪ್ಪನ್ನು ತೋರಿಸಿದ. ನಾನು ಬಾಲ್ಯದಲ್ಲಿ ನೋಡಿದ್ನಲ್ಲ, ಅದು ಬಿಟ್ಟರೆ ಇವತ್ತೇ ನಾನು ಈ ಆಲೆಬಳ್ಳಿ ಸೊಪ್ಪನ್ನು ನೋಡ್ತಾ ಇರೋದು. ಆಲೆ ಸೊಪ್ಪು ಅನ್ನೋದು ಒಂದು ಬಳ್ಳಿಯ ಗಿಡ. ಇದರ ಬಳ್ಳಿ ಮರಗಳಿಗೆ ಮತ್ತು ಕಲ್ಲು ಮಣ್ಣು ಗುಡ್ಡೆಗಳಿಗೆ ಅಂಟ್ಕೊಂಡು ತುಂಬ ಅಗಲವಾಗಿ ಉದ್ದವಾಗಿ ಬೆಳೀತದೆ.
ಬೇರು ಮೂರು ಇದಾವೆ ಹೆಣ್ಣಿದು.
ಹ್ಞೂ ಹ್ಞೂ
ಇದೊಂದು ಜಾಗ ಬಿಟ್ಟರೆ ಎಲ್ಲೂ ಇಲ್ಲ ಇದಿಲ್ಲಿ.
ಹಾಂ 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 ಹಾಂ.
ಇದೊಂದೇ ತೆಗಿರೋದು.
ಎಷ್ಟು ವರ್ಷದಿಂದ ಐತಿ ಇದು?
ಇದು ಆರು ಸುಮಾರು ನಾನು ಇನ್ನೂ ಪಂಜ ಹಾಕ್ಯಂತಿಲ್ಲ, ನನಗೀಗಾಗಲೇ ಮೂವತ್ತು ವರ್ಷ ಅವತ್ತಿಂದ ಐತಿ ಇಲ್ಲೇನು.
ಹಾಂ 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 ಕಿತ್ಕೊಂಡೋಗಿ ಏನೋ ಸಾರು ಮಾಡಿದ್ದೀರಾ?
ನಾಳೆ ಮಸ್ತ್ ಸಲ ಮಾರಿದ್ವಿ ಮುಂಗಾರು ಟೈಮ್ನಾಗ ಒಂದು ವರ್ಷ ತಪ್ಪಿಲ್ಲ ನಾನು, ಬೇಕಾ ಸಲ ಮಾಡಿದ್ದೀನಿ.
ಹಾಂ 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 ಹಾಂ
ಇದು ಇನ್ನೂ ಯಾವ್ದು ಔಷಧಿ ಬರುತ್ತಾ?
ಪ್ರತಿಯೊಂದಕ್ಕೂ ಬರುತ್ತೆ
ಹಾಂ ಏನು ಔಷಧಿ ಬರುತ್ತೆ
ಏನೇನಕ್ಕೆ?
ಇದು. ಏನಾನ ನೆಗಡಿ ಕೆಮ್ಮಾದಾಗ ಚೆನ್ನಾಗಿ ನುಣ್ಣಗೆ ಅರೆದ್ಬಿಟ್ಟು ಗಂಟ್ಲು ಕಚ್ಚಿ ಸ್ವಲ್ಪ ಕೆಂಡದಾಗ ಹಾಕಿಬಿಟ್ಟು ವಾಸನೆ ಕುಡಿದ್ರೆ ನೆಗಡಿ ತಕ್ಷಣ ಹೋಗುತ್ತೆ.
ಹಾಂ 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 ಹಾಂ
ಸಾಂಬಾರು ಮಾಡಿರೂ ಹೋಗುತ್ತೆ.
ಹಾಂ. ಈಗ ಮಾತನಾಡಿದಂತಹ ನಮ್ಮ Junjappa ನ ಗುಡ್ಡೆ ಹೊಸಳ್ಳಿ ಗೊಲ್ಲರಟ್ಟಿಯ ಈರಣ್ಣನೇ ಈ ಆಲೆಬಳ್ಳಿ ಸೊಪ್ಪನ್ನು ನಮಗೆ ತೋರಿಸಿದ್ದು. ನೀವಿಲ್ಲಿ ಏನು ನೋಡ್ತಿದ್ದೀರಲ್ಲ ನೋಡಿ, ಇದು ಈ ನಮ್ಮ ಆಲೆಬಳ್ಳಿಯ ಬೇರು. ಮೂರು ಗಿಡಗಳು ಒಟ್ಟಿಗೆ ಇದ್ದಾವೆ. ಅಂದರೆ ಸಾಮಾನ್ಯವಾಗಿ ಇವು ಹೆಣ್ಣು ಗಂಡು ಗಿಡಗಳು ಒಟ್ಟಿಗೆ ಇರ್ತವೆ ಅಂತ ಹೇಳ್ತಾರೆ. ಆತ್ಮೀಯ ವೀಕ್ಷಕರೇ, ಈ ಆಲೆಬಳ್ಳಿಯ ಬಗ್ಗೆ ನನಗೆ ತಿಳಿದಂತಹ, ಕೇಳಿದಂತಹ ಮತ್ತು ಅಲ್ಲಿ ಇಲ್ಲಿ ತಡ್ಕಾಡಿ ಹುಡುಕಿದಂಥ ಮತ್ತಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಈ ಅಪರೂಪದ ವಿಡಿಯೋಗೆ ನೀವೊಂದು ಲೈಕ್ ಮಾಡಿಬಿಡಿ. ಮತ್ತು ನೀವು native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ಈಗಲಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ನೋಡ್ತಾ ಹೋಗಿ. ಹಾಗೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಹೆಚ್ಚಿಷ್ಟವಾದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈ ಆಲೆ ಸೊಪ್ಪು ಒಂದು ಬಳ್ಳಿ ಗಿಡ ಆದ್ದರಿಂದ ಗಿಡ ಮರಗಳಿಗೆ ಅಂಟಿಕೊಂಡು ತುಂಬ ಎತ್ತರಕ್ಕೆ ಬೆಳೀತದೆ. ಈ ಸೊಪ್ಪನ್ನು ಕೀಳಬೇಕು ಅಂದರೆ ಈ ಬ ಅದರಲ್ಲೂ ಈ ಮುಳ್ಳು ಕಂಟಿ ಗಿಡಗಳಿಗೆ ಹೆಚ್ಚಾಗಿ ಅಂಟ್ಕೊಂಡು ಬೆಳೀತದೆ. ಹೀಗಾಗಿ ಈ ಆಲೆ ಸೊಪ್ಪನ್ನು ಕೀಳಬೇಕು ಅಂದರೆ ಬರಿಗೈನಲ್ಲಿ ಅಥವಾ ಮರ ಹತ್ತಿ ಕೀಳೋಕ್ಕಾಗಲ್ಲ, ರೋಟಿನಲ್ಲೇ ಕೀಳಬೇಕು. ನಮ್ಮ ಈರಣ್ಣ ರೋಟಿನಲ್ಲಿ ಎಳೆದು ಅದರನ್ನು ಕಿತ್ತು ತೋರಿಸ್ತಾ ಇದ್ದಾರೆ ನೋಡಿ. ಇದು ಆಲೆ ಬಳ್ಳಿ ಅಂದ ಕೂಡಲೇ ಹಾಲಿನ ಬಳ್ಳಿ ಅಂದ್ಕೋಬೇಡಿ. ಅಂದರೆ ಇದರಿಂದ ಇದನ್ನು ಜಿಗಿಡ್ದಾಗ, ಅಂದರೆ ಇದರ ಕುಡಿನ ಅಥವಾ ಈ ಎಲೆಯನ್ನು ಕಿತ್ತಾಗ ಹಾಲೇನೂ ಬರೋದಿಲ್ಲ. ಅದ್ರ ಬದಲಾಗಿ ನೀರು ಥರದ ಒಂದು ರೀತಿಯ ಅಂಟಲ್ಲ, ಅದು ಒಂದು ರೀತಿಯ ಆಯಿಲ್ ಥರದಂತಹ ಒಂದು ದ್ರವ ಬರ್ತದೆ.
ಅಲೆ ಸೊಪ್ಪು ಇಲ್ಲಿ ನಮ್ಮೂರ ಹತ್ರ ಬಿಟ್ಟರೆ ಇನ್ನೆಲ್ಲೆಲ್ಲೂ ಇಲ್ಲ ಇದು.
ಹಾಂ
ಇದೊಂದೇ ಊರಾಗಿರೋದು ಹೊಸಳಾಗ.
ಹಾಂ ಹಾಂ
ಇನ್ನೆಲ್ಲನ ಇದ್ದತನ ನಾನು ನೋಡಿಲ್ಲ, ನಾನು ನೋಡಿರೋದಿಲ್ಲ.
ಹಾಂ
ಮೂವತ್ತು ವರ್ಷದಿಂದಲೂ ನೋಡ್ತಾ ಇದ್ದೀನಿ ಇದನ್ನು.
ಹಾಂ
ಈ ಅಲೆ ಸೊಪ್ಪು ಭಾರಿ ಒಳ್ಳೇದು ಮುಂಗಾರು ಟೈಮ್ನಾಗ. ನೆಗಡಿ, ಕೆಮ್ಮು, ಕಫ ಯಾವ್ದಾನ ಇರಲಿ ಎಲ್ಲ ಚೆನ್ನಾಗಾಗುತ್ತೆ.
ಹಾಂ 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 ಏನು ಯಾವ ಸಾಂಬಾರು ಮಾಡೋದು ಸರ್?
ಸಾಂಬಾರು ಹಾಲು ಹಾಕಿ ಆದರೂ ಮಾಡ್ಬೋದು, ಒಣಮೆಣ್ಸಿನ್ಕಾಯಿ ಹಾಕಿ ಎಣ್ಣೆ ಹಾಕಿ ಏನು ಬೇಕಾದ್ರೂ ಮಾಡ್ಕೊಬೋದು.
ಹಾಂ ಹಾಂ ಹಾಂ
ಹುರುಳಿಕಾಳೇ ಹಾಕ್ಬೇಕು ಇದಕ್ಕೆ.
ಹಾಂ
ನೆಗಡಿ ನೆಗಡಿ ಆದರೆ ಅಥವಾ ಈರುಳ್ಳಿ ಹಂಗೆ ಯಾತ್ರೆ ಬೆಳ್ಳುಳ್ಳಿ
ಹುರುಳಿಕಾಳು ಬಿಟ್ಟರೆ ಇನ್ನೇನು ಚೆನ್ನಾಗಿರಲ್ಲ. ಹಾಂ, ಇದು ನೆಗಡಾದರೆ ಇದನ್ನು ಸೊಪ್ಪು, ನೀರುಳ್ಳಿ, ಅರಿಶಿನ ಚೆನ್ನಾಗಿ ಜಜೆ ಬಡ್ದು ಒಂದು ಪ್ಲೇಟ್ನ ಕೆಂಡ ಹಾಕಿ, ಕೆಂಡದ ಮ್ಯಾಗ ಸೊಪ್ಪು ಹಾಕಿ, ಮ್ಯಾಕ್ ಒಂದು ಬೆಡ್ಶೀಟ್ ಗೊಬ್ಬರ ಹಾಕ್ಕೊಂಡು ಮೂಗಿಗೆ ಹಿಡಿದ್ರೆ
ಹಾಂ ಹಾಂ ಹಾಂ
ಓ ಧೂಪ ಥರ ಹಾಕ್ಕೊಂಡು
ಹಾಂ ಹಾಂ
ಹಾಂ ಹಾಂ
ಕೆಂಡದ ಮೇಲೆ.
ಎಂಥ ನೆಗಡಿ ಬಂದ್ರೂ ತಕ್ಷಣ ಒಂದೇ ದಿನಕ್ಕೆ ಹೋಗುತ್ತೆ.
ಹಾಂ ಹಾಂ ಹಾಂ.
ಒಳ್ಳೆ ಸೊಪ್ಪಿದು.
ಈ ಆಲೆ ಸೊಪ್ಪಿನ ಎಲೆಯನ್ನು ತೊಟ್ಟಿನಲ್ಲಿ ಜಿಗ್ಟಿ ಅದನ್ನು ಮೂಗಿಗೆ ಇಟ್ಕೊಂಡ್ರೆ ಸಾಕು, ಪಟ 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 ಅಂತ ತುಂಬ ಸೀನ್ಗಳು ಬರ್ತದೆ. ಹೀಗಾಗಿ ಈ ನಮ್ಮ ಶ್ವಾಸ ಸಂಬಂಧಿ ಕಾಯಿಲೆ ಇರ್ತಕ್ಕಂಥವ್ರು ಇದರ ಸಾಂಬಾರನ್ನು ಮಾಡಿ ಊಟ ಮಾಡೋದ್ರಿಂದ ಕಫವನ್ನು ಕರಗಿಸ್ತದೆ ಈ ಆಲೆ ಸೊಪ್ಪು. ಈ ಆಲೆ ಸೊಪ್ಪಿನಿಂದ ಸಾಮಾನ್ಯವಾಗಿ ಬಸ್ಸಾರನ್ನು ಮಾಡ್ತಾರೆ, ಅಂದರೆ ಸೊಪ್ಪಿನ ಸಾರನ್ನು ಮಾಡ್ತಾ ಮಾಡಿ ಊಟ ಮಾಡ್ತಾರೆ. ಇದು ಎಲ್ಲ ಕಾಲದಲ್ಲೂ ಈ ಸೊಪ್ಪನ್ನು ಸಿಕ್ಕಿದರೆ ಅದನ್ನು ಬಳಸಿ ಸಾಂಬಾರನ್ನು ಮಾಡ್ಬೋದು. ಆದರೆ ಹೆಚ್ಚಾಗಿ ಈ ಮುಂಗಾರು ಟೈಮ್ನಲ್ಲಿ ಇದು ಚಿಕ್ತಿರ್ತದೆ. ಈ ಚಿಗುರಿರೋದ್ರಿಂದ ಆ ಚಿಗುರು ಎಲೆಯನ್ನು ಬಿಡಿಸ್ಕೊಂಡು ಸಾಂಬಾರು ಮಾಡಿದರೆ ತುಂಬ ತುಂಬ ಟೇಸ್ಟಾಗಿರ್ತದೆ. ಅಸ್ತಮ ಸೇರಿದಂತೆ ಶ್ವಾಸ ಸಂಬಂಧಿ ಕಾಯಿಲೆ ಉಳ್ಳಂಥವರು ಇದರ ಸಾಂಬಾರನ್ನು ಮಾಡಿ ಊಟ ಮಾಡೋದ್ರಿಂದ ಅವರ ಕಾಯಿಲೆಗೆ ಇದು ರಾಮಬಾಣವಾಗಬಲ್ಲದು ಅಂತ ಕೂಡ ಹೇಳ್ಬೋದು. ಈ ಆಲೆ ಸೊಪ್ಪಿನ ಬಳ್ಳಿ ಹೂ ಬಿಡ್ತದೆ. ಆ ಹೂವು ಹೇಗಿರ್ತದಪ್ಪ ಅಂದರೆ, ನಮ್ಮ ಮಹಿಳೆಯರು ಮೂಗುನತ್ತು ಅಂತ ಇಟ್ಕೋತಾರಲ್ಲ, ಆ ಮೂಗುನತ್ತಿನ ಥರನೇ ಇದರ ಹೂವು ಇರ್ತದೆ. ಆ ಹೂವು ಮತ್ತು ಇದರ ಈ ಎಳೆಯ ಚಿಗುರನ್ನು ಹಾಕಿ ಸಾಂಬಾರು ಮಾಡಿದರೆ ಅದ್ಭುತವಾಗಿರ್ತದೆ. ಆಲೆ ಸೊಪ್ಪಿನ ಸಾರು ಮಾಡ್ತೀರಾ ನೀವು?
ಹಾಂ, ಮಾಡಿ ಬಸ್ಸಾರು ಮಾಡಿದಂಗೆ ಅದು ಮಾಡೋದು.
ಹಾಂ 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 ಏನೇನು ಹಾಕ್ತಾರೆ?
ಏನೇನು ಹಾಕ್ಬೇಕು?
ಯಾ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಉಳ್ಳಿಗೆ ಉಳ್ಳಿಗಡ್ಡೆ ಒಗ್ಗರ್ಣೆಗೆ ಹಾಕ್ತಾರೆ ಅಷ್ಟೇ.
ಹಾಂ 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 ಹಾಂ.
ಅಲಸಂದೆ ಕಾಳಾದ್ರೆ ಇಕ್ಬೋದು, ಮೊಳಕೆ ಹುಳ್ಳಿ ಕಾಳಾದ್ರೆ.
ಸ್ನೇಹಿತರೆ, ನಾನು ಈ ಸೊಪ್ಪನ್ನು ಕಿತ್ತಾಗ ಅದು ಚಿಗುರಿಲ್ಲದೆ ಬಲ್ತಿತ್ತು. ಆದರೂ ಕೂಡ ಅದರಲ್ಲೇ ಸ್ವಲ್ಪ ಎಳೆ ಇರುವಂತಹ ಎಲೆಗಳನ್ನು ಇಟ್ಕೊಂಡು ನಮ್ಮಕ್ಕ ಸಾಂಬಾರು ಮಾಡಿದರು, ತುಂಬ ಚೆನ್ನಾಗಾಯಿತು. ಆದರೆ ಇದರ ಸಾಂಬಾರದೇ ಒಂದು ವಿಡಿಯೋವನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ಬಾರಿ ಮುಂಗಾರು ಟೈಮ್ನಲ್ಲಿ ಇದರ ಎಳೆಯ ಸೊಪ್ಪನ್ನು ಕಿತ್ಕೊಂಡ್ಬಂದು ಒಂದು ಸಾಂಬಾರು ಮಾಡಿ ಆ ವಿಡಿಯೋ ಕೂಡ ಮಾಡಿ ಹಾಕ್ತೇನೆ. ಬಹುಶಃ ಈಗಿನ ಪೀಳಿಗೆಯ ಜನರಿಗೆ ಆಲೆ ಸೊಪ್ಪು ಅನ್ನೋದೇ ಮರ್ತೋಗಿದೆ. ಮತ್ತು ಆ ಆಲೆ ಸೊಪ್ಪಿನಿಂದ ಸಾಂಬಾರು ಮಾಡ್ತಾರೆ ಅನ್ನೋದು ಅದೆಷ್ಟು ಈಗಿನ ಮಹಿಳೆಯರಿಗೆ, ಹೆಣ್ಮಕ್ಳಿಗೆ ಗೊತ್ತಿದೆಯೋ ನನಗಂತೂ ತಿಳಿದು. ಈವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ.